ನೀವು ಡೈರಿ ಫಾರ್ಮು ಇಲ್ಲ ಆಡು ಕುರಿಗಳನ್ನು ನೀವು ಮೇಯಿಸ್ತಾ ಇದ್ರೆ ಅದಕ್ಕೆ ಮೇವುಗಳನ್ನ ಕಟ್ ಮಾಡೋಕ್ಕೆ ಕೈಯಲ್ಲೇ ಕಟ್ ಮಾಡೋಕ್ಕೆ ಹೋಗ್ತಾ ಇರ್ತೀರಲ್ವ ಕೈಯಲ್ಲಿ ಕಟ್ ಮಾಡೋ ಏನು ಕಷ್ಟಗಳಿದೆ ಅಂತ ನಿಮ್ಗೆ ಗೊತ್ತು ಕೂತ್ಕೊಂಡು ನೀವು ಕೆಲಸ ಮಾಡಬೇಕು ಬೆನ್ನು ನೋವು ಬರುತ್ತೆ ಮೈ ಕೈ ನೋವು ಬರುತ್ತೆ ಅದಿಲ್ಲದೆ ಎಲೆಯಲ್ಲಿರುವ ಶಾರ್ಪ್ನೆಸ್ ನಿಮ್ ಕೈ ಎಲ್ಲ ಬರೆಗಳು ಬರುತ್ತಾ ಇರುತ್ತೆ ಎಲ್ಲರಿಗೂ ಕಾಮನ್ ಆಗಿರುತ್ತೆ ಆದ್ರೂ ಮೈ ಕೈ ನೋವು ಇದರಿಲ್ಲ ಡೈಲಿ ನೀವು ತೋಟದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಇದೊಂದು ಕೆಲಸಕ್ಕೆ ಅದಕ್ಕೆ ಎಲ್ಲ ನಿಮ್ಮ ಬಲವನ್ನ ಖರ್ಚು ಮಾಡೋದು ಬೇಕಾಗಿಲ್ಲ ಅದಕ್ಕೆ ನಮ್ಮ ಬಳಿ ಬ್ರಷ್ ಕಟರ್ ಆ ಬ್ರಷ್ ಕಟರ್ ಬ್ರಶ್ಕಟ್ರಿಂದ ಬರೀ ಮೇವುಗಳನ್ನ ಕಟ್ ಮಾಡಕ್ಕೆ ಮಾತ್ರ ಇದನ್ನ ಯೂಸ್ ಮಾಡೋದಲ್ಲ ಮಲ್ಟಿಪರ್ಪಸ್ ಆಗಿ ನಿಮ್ಮ ತೋಟದಲ್ಲಿರುವ ಇರುವ ಕಟ್ ಮಾಡಬಹುದು ಇಲ್ಲ ದೊಡ್ಡ ಎತ್ತರಕ್ಕೆ ಬೆಳೆದಿರುವ ಸಣ್ಣ ಸಣ್ಣ ಇಷ್ಟ ದೊಡ್ಡ ಗಿಡಗಳನ್ನ ನೀವು ಆರಾಮಾಗಿ ಕಟ್ ಮಾಡ್ಕೋಬಹುದು ಇದರಲ್ಲಿ ಮೂರು ವೇರಿಯಂಟ್ ಬ್ರಿಸ್ಕಟರ್ ಇದೆ ಸೈಡ್ ಬ್ಯಾಕ್ ಬ್ಯಾಕ್ ಪ್ಯಾಕ್ ಮತ್ತು ಟ್ರಾಲಿ ಸೊ ಇದರಲ್ಲಿ ಸೇಫ್ಟಿ ಆಗಿ ನಾವು ಏನ್ ಮಾಡೋದು ಇದರಲ್ಲಿ ಕೆಲಸ ಮಾಡುವಾಗ ನಮಗೆ ಕೈಗೆ ಏನ್ ಸ್ಕ್ರಾಚ್ ಆಗಲ್ಲ ನೀವು ಯೋಚನೆ ಮಾಡ್ತಿದಿರಲ್ಲ ಅದಕ್ಕೆಲ್ಲ ನಾವು ಸೇಫ್ಟಿ ಗಾರ್ಡ್ ಕೊಡ್ತಾ ಇದೀವಿ ಫೇಸ್ ಮಾಸ್ಕ್ ಕೊಡ್ತಾ ಇದೀವಿ ಪ್ಯಾಡಿ ಗಾರ್ಡ್ ಕೊಡ್ತಾ ಇದೀವಿ ಇದರಲ್ಲಿ ನೀವು ಚೆನ್ನಾಗಿ ಮಲ್ಟಿಪರ್ಪಸ್ ಕೆಲಸ ಮಾಡಕ್ಕೆ ನೈನರ್ ರೋಪು ಕೊಡ್ತಾ ಇದೀವಿ ಸೊ ಇದರ ಬಗ್ಗೆ ತಿಳಿದುಕೊಳ್ಳಲು ಇದರ ಬೆಲೆಯನ್ನು ಬಗ್ಗೆ ನೀವು ತಿಳಿದುಕೊಳ್ಳಲು ಸ್ಕ್ರೀನ್ ಅಲ್ಲಿ ಕಾಣುವ ನಂಬರ್ ಕರೆ ಮಾಡಿ ಬುಕ್ ಮಾಡಿ